ಹನ್ನೊಂದು ಮಂದಿ ಕಾಲ್ತುಳಿತಕ್ಕೆ ಬಲಿಯಾಗಿದ್ರು. ತಲಾ ಹತ್ತು ಲಕ್ಷ ರೂಪಾಯಿಯನ್ನ ಆರ್ಸಿಬಿ ಘೋಷಿಸಿದೆ. ಆರ್ಸಿಬಿ ಮ್ಯಾನೇಜ್ಮೆಂಟ್ನಿಂದ ಈ ಪರಿಹಾರ ಘೋಷಣೆಯಾಗಿದೆ. ಮೃತರ ಕುಟುಂಬಗಳಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರ. ಬೆಂಗಳೂರಿನಲ್ಲಿ ನಿನ್ನೆ ನಡೆದಂತಹ ಘಟನೆ ಇದೆಯಲ್ಲ, ಇದು ದುರಾದೃಷ್ಟಕರ ಘಟನೆ. ಆರ್ಸಿಬಿ ಕುಟುಂಬಕ್ಕೆ ಈ ಘಟನೆ ತೀವ್ರ ನೋವನ್ನ ಉಂಟು ಮಾಡಿದೆ. ಹನ್ನೊಂದು ಕುಟುಂಬಗಳಿಗೆ ತಲಾ ಹತ್ತು ಲಕ್ಷ ರೂಪಾಯಿ ಸಹಾಯವನ್ನ ಮಾಡ್ತೀವಿ, ಆರ್ಥಿಕವಾಗಿ ನಮ್ಮ ಕಡೆಯಿಂದ ಸಹಾಯ ಇದು. ಇನ್ನು ಗಾಯಗೊಂಡವರಿಗೂ ಕೂಡ ಆರ್ಸಿಬಿ ಕೇರ್ಸ್ ಎಂಬ ನಿಧಿಯನ್ನ ರಚಿಸಲಾಗುತ್ತಿದೆ. ನಮ್ಮ ಅಭಿಮಾನಿಗಳು ಹೃದಯದಲ್ಲಿ ಇರ್ತಾರೆ. ಇದು R C B management officially statement ಅನ್ನ ರಿಲೀಸ್ ಮಾಡಿದೆ. ನಿನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆದಂತಹ ಘಟನೆಯಿಂದ ತುಂಬಾ ನೋವಾಗಿದೆ, ನಮಗೂ ಕೂಡ ದುಃಖದಲ್ಲಿದ್ದೀವಿ. ಆರ್ ಸಿ ಬಿ ಅಭಿಮಾನಿಗಳು ಹೇಗೆ ಆರ್ ಸಿ ಬಿ ಗೆದ್ದಾಗ ಸೋತಾಗ ಸೋಲು ಗೆಲುವಿನ ಜೊತೆಗೆ ಸದಾ ನಿಂತಿದ್ರು, ಹಾಗೇನೆ ಈ ಒಂದು ದುಃಖದಲ್ಲಿ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿ ಆರ್ ಸಿ ಬಿ ಟ್ವೀಟ್ ಮಾಡಿದೆ. ಗಮನಿಸ್ತಾ ಇದ್ದೀರಿ. ಒಂದು ಕಡೆ ನಿನ್ನೆ ಆದಂತಹ ಆರ್ ಸಿ ಬಿ ಸಂಭ್ರಮಾಚರಣೆಯ ವೇಳೆಯಲ್ಲಿ ಕಾಲ್ತುಳಿತ ಹೇಗೆ ಸಂಭವಿಸ್ತು, ಒಬ್ಬರ ಮೇಲೆ ಒಬ್ರು ಹೇಗೆ ಬಿದ್ರು, ಇದರಿಂದಾಗಿ ಹನ್ನೊಂದು ಮಂದಿ ಅಸುನೀಗ್ತಾರೆ. ಸಂಭ್ರಮದ ಮನೆಯಲ್ಲಿ ಸೂತಕ ಆವರಿಸಿದೆ. ಮಕ್ಕಳನ್ನ ಕಳ್ಕೊಂಡವರು ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ. ಮತ್ತೊಂದು ಕಡೆ ಹದಿನೆಂಟು ವರ್ಷದ ನಂತರ ಕಪ್ ಗೆದ್ವಿ ಅನ್ನೋ ಖುಷಿಯಲ್ಲಿ ಬಂದಂತಹ ಆರ್ ಸಿ ಬಿ ತಂಡದ ಆಟಗಾರರು ನೋವಿನಲ್ಲಿ ತೆರಳಿದ್ದಾರೆ. ಇದೆಲ್ಲದಕ್ಕೂ ಕೂಡ ಯಾರ ಹೊಣೆ ಅನ್ನೋ ಪ್ರಶ್ನೆ, ಯಾರ ಬೇಜವಾಬ್ದಾರಿ, ಯಾರ ಎಡವಟ್ಟು. ಮೃತರ ಕುಟುಂಬಕ್ಕೆ ಕೆಎಸ್ಸಿಎ ಇಂದಲೂ ಕೂಡ ಪರಿಹಾರ ಐದು ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಸರ್ಕಾರ ಹತ್ತು ಲಕ್ಷ ಕೊಡಬಹುದು, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಹತ್ತು ಲಕ್ಷ ಕೊಡಬಹುದು, ಕ್ರಿಕೆಟ್ ಅಸೋಸಿಯೇಷನ್ನಿಂದ ನಿಮಗೆ ಐದು ಲಕ್ಷ ಸಿಗಬಹುದು. ಅನೇಕ ಮಂದಿ ಮರುಕದಿಂದ, ಮಾನವೀಯತೆಯ ದೃಷ್ಟಿಯಿಂದ ನಿಮಗೆ ಎಷ್ಟೇ ಸಹಾಯ ಮಾಡಬಹುದು, ಪರಿಹಾರ ಘೋಷಿಸಬಹುದು. ಆದರೆ ಕಳ್ಕೊಂಡಂತಹ ಮನೆ ಮಕ್ಕಳನ್ನ ಯಾರಾದರೂ ತಂದು ಕೊಡೋಕ್ಕಾಗುತ್ತಾ? ಬಾಳಿ ಬದುಕಬೇಕಾದ ಮಕ್ಕಳು, ಹದಿಮೂರು ವರ್ಷ, ಹತ್ತೊಂಬತ್ತು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಒಂದು ವರ್ಷದ ಹಿಂದೆಯಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಂತಹ ದಂಪತಿ ಈಗ ಬೇರೆ ಆಗಿದ್ದಾರೆ, ಪತ್ನಿ ಸಾವನ್ನಪ್ಪಿದ್ದಾರೆ. ಅಭಿಮಾನ ಅನ್ನೋದು ಏನೆಲ್ಲ ಮಾಡಿಸುತ್ತೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಆಗೋಯ್ತು, ಕಪ್ಪು ಚುಕ್ಕೆ ಆಗೋಯ್ತು ಇದು. ಇನ್ನು ಕಾಲ್ತುಳಿತಕ್ಕೆ ಬಲಿಯಾದ ಕುಟುಂಬಗಳಿಗೆ ಇಪ್ಪತ್ತೈದು ಲಕ್ಷ ಪರಿಹಾರ, ಮೃತರ ಹನ್ನೊಂದು ಕುಟುಂಬಗಳಿಗೆ ತಲಾ ಇಪ್ಪತ್ತೈದು ಲಕ್ಷ ಪರಿಹಾರ. ಸರ್ಕಾರದಿಂದ ಹತ್ತು ಲಕ್ಷ, ಆರ್ ಸಿ ಬಿಯಿಂದ ಹತ್ತು ಲಕ್ಷ, ಕೆಎಸ್ಸಿಎಯಿಂದ ಐದು ಲಕ್ಷ ಘೋಷಣೆಯಾಗಿರುವುದು. ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಮೃತರ ಕುಟುಂಬಗಳಿಗೆ.
R C B cup ಗೆಲ್ಲಬೇಕು ಅನ್ನೋದು ಹದಿನೈ ಹದಿನೆಂಟು ವರ್ಷಗಳ ಕನಸು, ತಪಸ್ಸು. ಆ ವನವಾಸ ಅಂತ್ಯ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ ಖುಷಿಯಿಂದ ಆರ್ ಸಿ ಬಿ ಕಪ್ಪನ್ನು ಗೆದ್ದಾಗ ಸೆಲೆಬ್ರೇಟ್ ಮಾಡಿದ್ರು. ಆದರೆ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಆ ಖುಷಿ, ಸಡಗರ, ಸಂಭ್ರಮ ಎಲ್ಲವೂ ಕೂಡ ಕಣ್ಮರೆಯಾಯಿತು, ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಯಿತು. ಇದಕ್ಕೋಸ್ಕರ ಕಪ್ ಗೆಲ್ಲಬೇಕಿತ್ತ ಅಂತ ಹೇಳಿ ಸಾಕಷ್ಟು ಮಂದಿ ನೋವಿನಿಂದ ಮಾತನಾಡ್ತಿದ್ದಾರೆ. ಒಂದು ಕಡೆ ಮೃತ ದುರ್ದೈವಿಗಳ ಫೋಟೋವನ್ನು ನೋಡ್ತಾ ಇದ್ದೀರಿ. ಅಭಿಮಾನ ಅತಿರೇಕ ಆದ್ರೆ ಇಂತಹ ಅನಾಹುತಗಳು ಕೂಡ ಆಗುತ್ತೆ. ಆರ್ ಸಿ ಬಿ ಅನ್ನೋದು ಟೀಮ್ ಅಲ್ಲ, ಅದೊಂದು ಎಮೋಷನ್ ಅಂತ ಹೇಳಿ ಸಾಕಷ್ಟು ಮಂದಿ ಮಾತನಾಡ್ತಾರೆ, ಅದನ್ನ ಪಾಲಿಸ್ಕೊಂಡು ಬರ್ತಿದ್ದಾರೆ. ಆದರೆ ಅಭಿಮಾನ ಅಭಿಮಾನವಾಗಿ ಇರಬೇಕು, ಅದು ಹೆಚ್ಚಾದರೆ ಈ ರೀತಿ ಆಗುತ್ತೆ ಅನ್ನೋದಕ್ಕೆ ಉದಾಹರಣೆ. ಇಂತಹ ಘಟನೆಗಳು ಮತ್ತೆ ಮರುಕಳಿಸಬಾರದು, ಇದರಿಂದ ಒಂದು ಪಾಠ ಆಗಬೇಕು. ಸರ್ಕಾರದ ನಿರ್ಲಕ್ಷ್ಯವೋ, ಸರ್ಕಾರದ ಬೇಜವಾಬ್ದಾರಿತನವೋ, ತರಾತುರಿಯಲ್ಲಿ ಮಾಡಿದ್ದು, ಕ್ರೆಡಿಟ್ ತೆಗೆದುಕೊಳ್ಳುವುದಕ್ಕೋ, ನಿರೀಕ್ಷಿತವೋ ಅನಿರೀಕ್ಷಿತವೋ ಚರ್ಚೆ ಮಾಡೋದಕ್ಕಾಗಲ್ಲ. ಈಗ ಹನ್ನೊಂದು ಜೀವಗಳು ಹೋಗಿದೆ.